ಇದೇ ಅನ್ಸುತ್ತಲ್ಲ ಸ್ವರ್ಗ ಅಂತಂದ್ರೆ.
ಕೊನೆಗೂ ಮುಂಗಾರು ಬಂದಿದೆ. ಮಳೆ ಮೈಮನ ತಣಿಸಿದೆ. ಧೋ ಎಂದು ಸುರಿಯುವ ಮಳೆಯಲ್ಲೂ ಬಗೆ ಬಗೆಯ ತಾಳಮೇಳ, ಸುರಿವ ನೀರಿನ ದೃಶ್ಯದಲ್ಲೂ ಬಗೆ ಬಗೆಯ ವರಸೆ. ಅದನ್ನು ನೋಡಿ ತಣಿಯುವುದಕ್ಕಾಗಿ ನಾವು ಬಂದಿದ್ದೇವೆ ನಮ್ಮ ಮಲೆನಾಡಿಗೆ. ನಿತ್ಯವೂ ಹೊಸದಾಗಿ ಸುರಿಯುವ ಮಳೆಯಲ್ಲಿ ನಾವು ಹೊಸಬರಾಗುವ ಕ್ರಿಯೆ ಇದು. ನಾವು ಹುಟ್ಟಿ ಬೆಳೆದಿದ್ದು ಮಲೆನಾಡಲ್ಲೇ, ಹಾಗಾಗಿ ಮಳೆಗಾಲ ನಮಗೇನು ಹೊಸದೇನಲ್ಲ. ಆದರೆ ಇವಾಗ ಬೆಂಗಳೂರಿನಲ್ಲಿ ಜೀವನ ಮಾಡುತ್ತಿರುವ ನಮಗೆ ಇಲ್ಲಿ ಬಂದು ಈ ಮಳೆಗಾಲದ ಗಾಳಿ, ಚಳಿ ಅನ್ನು ಅನುಭವಿಸುವುದಿದೆಯಲ್ಲ, ಅದೇ ಒಂದು ಆನಂದ. ಆಗಿದ್ದ ದಟ್ಟ ಕಾಡು, ತುಂಬು ಬೆಟ್ಟ, ಒಂಟಿ ಮನೆ, ಬಿಡದೆ ಧೋ ಎಂದು ಸುರಿಯುತ್ತಿರುವ ಮಳೆಯ ಕಲ್ಪನೆ ಅಂತ ನೆನೆಸ್ಕೊಂಡ್ರೆ ಮೈ ಝುಮ್ ಅನಿಸುತ್ತೆ.
It's raining, it's pouring.
ಅಂಥ ಒಂದು ಅನುಭವವನ್ನು ಮತ್ತೆ ತಿರುಗಿ ಪಡೆಯೋಕೆ ನಾವಿದ್ದೀವಿ ಇಲ್ಲಿ ನಮ್ಮ ಮಲೆನಾಡಿನಲ್ಲಿ. ಬನ್ನಿ ನೋಡೋಣ ಏನಾಯಿತು ಎಂದು.
ಇದು ಸ್ವರ್ಗ ಅಲ್ಲ ಅಂದ್ರೆ ಇನ್ನೇನು ಅಂತ ನನಗಂತೂ ಗೊತ್ತಿಲ್ಲ. ಇಷ್ಟು ಖುಷಿ ನಾನು ride ಮಾಡಬೇಕಾದ್ರೆ ಯಾವತ್ತು ಲಾಸ್ಟ್ ಟೈಮ್ ಆಗಿದ್ದೋ ಅದು ಗೊತ್ತಿಲ್ಲ. I am just so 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 happy. I love you Kudremukh, I love you. You made me so much happy. It's so good to be back on the road, baby. ನೋಡಿ, ನಮಗೆಲ್ಲ ಆಫ್ ರೋಡಿಂಗ್ ಪ್ರಾಕ್ಟೀಸೇ ಬೇಡ. Everything is you know right here ನಮ್ಮ ರೋಡಲ್ಲಿ. Holiday village main road. ನಿಮ್ಗೆ ಯಾರಾದ್ರೂ ಆಫ್ ರೋಡಿಂಗ್ ಪ್ರಾಕ್ಟೀಸ್ ಮಾಡಬೇಕಾ? ಇಲ್ಲಿ ಬನ್ನಿ. ಸೊ ನಾನು ಮಿಂಚು ಓಡ್ಸೋಕೆ ಶುರು ಮಾಡಿ ಈಗಾಗಲೇ ಎರಡು ವರ್ಷ ಆಗ್ತಾ ಬಂತು. ಈ ಎರಡು ವರ್ಷದಲ್ಲಿ ನಾನು ಮತ್ತು ಗುಂಡ ಫಸ್ಟ್ ಟೈಮ್ ride ಹೋಗ್ತಾ ಇರೋದು. ಯಾಕಂದರೆ ನನ್ನ ಹತ್ರ ಮಿಂಚು ಇದ್ದಾಗ ಅವನ ಹತ್ರ bike ಇರಲಿಲ್ಲ, ಅವನ ಹತ್ರ bike ಇದ್ದಾಗ ನನ್ನ ಹತ್ರ ಆವಾಗ bike ಇರಲಿಲ್ಲ. ಸೊ ಇಬ್ಬರು ಆಲ್ಮೋಸ್ಟ್ ಜೊತೆ ಜೊತೆಗೆ ಹೋಗ್ತಾ ಇದ್ವಿ. ಈಗ ಅವನು himalayan ತಗೊಂಡಿದ್ದಾನೆ, which he has named it as Arrow. ಮೂರು ಗಂಟೆಗೆ ಹೋಗ್ಬೇಕಾದವರು ನಾಲ್ಕೂವರೆಗೆ ಹೊರಟಿದ್ದೀವಿ.
On the way we will decide ಮೂಡಿಗೆರೆಗೆ ಹೋಗೋದು, chikmagalur ಇಗೆ ಹೋಗೋದು, ಎಂತ ಕತೆ ಅಂತ ನೋಡುವ ಮಾರ್ರೆ. ಮಳೆ ಬರೋಕ್ಕಿಂತ ಮುಂಚೆ ಸಿಟಿ ಬಿಟ್ಬಿಡುವ. Say hello to Arrow, say hello to Minchu, say hello to the nameless baby for, but we will keep a name. This is Nishith ಜೋಯ್ಸ್ರು, ಇವ್ರು ನಮ್ಮ ಗುಂಡ ಅವರು. And this is me. Let's start the journey, guys. ನನಗೆ ಯಾವಾಗಲೂ ಅನ್ಸೋದು ಏನು ಗೊತ್ತಾ, ಒಂದ್ಸಲಿ ಫ್ಯೂಯಲ್ ಅಪ್ ಆಗಿಬಿಟ್ರೆ ಅರ್ಧ ದಾರಿ ಹೊರಟಂಗೇನೆ ಅಂತ. Let's go. Monsoon ride ಅಂತ ಹೊರಟ್ರೆ ಬಿಸಿಲು ಬಂತಲ್ಲ. <laughs> Monsoon ride ಅಂತ ಹೊರಟ್ರೆ ಬಿಸಿಲು ಬಂತಲ್ಲ, ಬಿಸಿಲು. <laughs> ಹೋಗ್ತೀರಣ್ಣ ಬನ್ನಿ. <laughs> ಯಾ, ನಾಮಕರಣ ಮಾಡ್ಬೇಕಂತೆ ಈ ಬೈಕಿಗೆ, ಏನ್ ಮಾಡೋದಂತ ಹುಡುಕ್ಬೇಕು ಇವಾಗ. <laughs> His bike is Arrow. Arrow Arrow Minchu. ಏ ನೋಡೋಣ. <laughs> We are in this place, Krishna Keshava ಅಂತ. ಫಸ್ಟ್ ಟೋಲ್ ಮುಂಚೆ ಇರೋ hotel looks pretty decent. And then what I love is the way how they have given the coffee. ಬಿಸಿ ಆಗುತ್ತೆ ಇದರಲ್ಲಿ. ಹಿತ್ತಾಳೆ ಅಲ್ಲ ಇದು, ಹಿತ್ತಾಳೆ ಲೋಟದಲ್ಲಿ ಫುಲ್ ಓಲ್ಡ್ ಸ್ಟೈಲಲ್ಲಿ ಕಾಫಿ ಕೊಟ್ಟಿದ್ದಾರೆ. Let's see how it is. Last coffee, next stop ಇಲ್ಲಿಂದ ಸೀದಾ ಮೂಡಿಗೆರೆ, ಮುರುಡೇಶ್ವರ ಅಂತ ಹೇಳಕ್ ಕೊಟ್ಟಿದ್ದೀನಿ ನಾನು. ಮೂಡಿಗೆರೆ. ಇಲ್ಲಿ ನಮ್ಮ ಒಬ್ಬ ರೈಡರ್ ಫುಲ್ ಸೀರಿಯಸ್ ಆಗಿ ಕುತ್ಕೊಂಡಿದ್ದಾರೆ, ಇನ್ನೊಬ್ರು ರೈಡರು ಟೆನ್ಷನಲ್ಲಿ ಕುತ್ಕೊಂಡಿದ್ದಾರೆ.
ಟೆನ್ಷನ್ ಯಾವ್ದಕ್ಕೋಸ್ಕರ ಟೆನ್ಷನ್?
ನಮ್ಮ ವ್ಲಾಗು ನಾವೇನು ಹೇಳಿದ್ರು ನಡೆಯುತ್ತೆ. So let's continue the journey. Just let's keep up the pace and keep going. One ವೇಯಲ್ಲಿ ಹೆಂಗೆ ಬರ್ತಾ ಇದ್ದಾರೆ ನೋಡಿ ನಮ್ಮ ಹುಡುಗರು. It's definitely a beautiful day, I must say. Let's just chase the roads.
ಆಸೆ ಎಲ್ಲರೂ ಪಡ್ತಾರೆ, ನಾನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು ಅಂತ. ಹಾಗೆ ನನಗೂ ಒಂದು ಸಣ್ಣ ಆಸೆ ಇತ್ತು, ಈ ವರ್ಷದ ಮಳೆಗಾಲದಲ್ಲಿ ಒಂದೊಳ್ಳೆ ride ಮಾಡಬೇಕು ಅಂತ. ಇರೋ ಬರೋ ಎಲ್ಲ ಯೋಚನೆನೂ ಬುತ್ತಿ ಕಟ್ಟಿ ಪಕ್ಕಕ್ಕಿಟ್ಟು ಒಂದು ಸ್ವಲ್ಪ ದಿನ ಎಲ್ಲ ಮರೆತು ಖುಷಿಯಾಗಿ ride ಮಾಡೋಣ ಅಂತ ನಾವು ಹೊರಟ್ವಿ.
ಸೊ ಫೈನಲಿ ಗಂಟೆ ಇವಾಗ ಎಂಟು ಕಾಲಾಗ್ತಾ ಬಂದಿದೆ. ಇಲ್ಲಿ ಎಂಪೈರ್ ತನಕ ಬಂದಿದ್ದೀವಿ. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಇನ್ನು ನಾವಿಲ್ಲಿಂದ ಹಾಸನಿಗೆ ಹೋಗಿ, ಹಾಸನಿಂದ ಬೇಲೂರಿಗೆ ಹೋಗಿ, ಅಲ್ಲಿಂದ ಮೂಡಿಗೆರೆಗೆ ಹೋಗಬೇಕು. I think travelling is not a problem, but ಈ ಚಳಿ ಏನಿದೆಯಲ್ಲ, let me see how the temperature is ಅಂತ. ಇಪ್ಪತ್ತು ಡಿಗ್ರಿ ಇದೆ, ಬಟ್ ಗಾಡಿ ಓಡಿಸ್ಬೇಕಾದ್ರೆ ಆವಾಗವಾಗ ಸ್ವಲ್ಪ ಸ್ವಲ್ಪ ಮಳೆ, ಸ್ವಲ್ಪ ಸ್ವಲ್ಪ <laughs> ಉದ್ರಿ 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 ಹೋಗ್ತಾ ಇರೋದ್ರಿಂದ ಫುಲ್ ಅಂದರೆ ಫುಲ್ ಚಳಿ ಆಗ್ತಾ ಇದೆ. ಸೊ ಪ್ರಾಬ್ಲಿ ಅನಾದರ್ ಒಂದರಿಂದ ಎರಡು ಗಂಟೆ ತನಕ ಅಷ್ಟೇ. ಮೂಡಿಗೆರೆಗೆ ಹೋಗಿ we will just settle in, that's the plan. ನಾಳೆ ಏನು ಮಾಡೋದು ಅಂತ we will see from there.
ಒಂಬತ್ತು ನಲ್ವತ್ತು ಆಗಿದೆ, ನಾವು ಬಂದಿದ್ದೀವಿ ಇವಾಗ ಬೇಲೂರಿಗೆ. ಶಿಲೆಯ ಕಲೆಯ ಏನೋ ಅದಕ್ಕೇನು ಹೇಳ್ತಾರಲ್ಲ, ತವರೂರು ಅಂತಲೇ ಹೇಳೋ ನಮ್ಮ ಬೇಲೂರು ಇದು. ಈ ಬೇಲೂರು ನನಗೆ ತುಂಬ ಒಂಥರ ಕಾಸ ಕಾಸ ಇದ್ದಂಗೆ. ಯಾಕಂದರೆ ಹೋದ್ಸಲಿನೂ ಹಿಂಗೆ monsoon ride ಮಾಡೋಣ ಅಂತ ಬಂದು ಬೇಲೂರು ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಅಲ್ಲೇ ದಬಾಕೊಂಡಿದ್ದು. ಸೊ ಹಾಗಾಗಿ ಈ ಸಲ ಕಣ್ಣ ಮೈಯೆಲ್ಲ ಕಣ್ಣಾಗಿ ಓಡಿಸ್ಬೇಕು ಅಂತಾರಲ್ಲ, ಆ ಟೈಪ್ಸ್ ಓಡಿಸ್ತಾ ಇದ್ದೀನಿ ನಾನು. Time is almost ten ten ಇವಾಗ. ಫುಲ್ ಮಳೆಯಲ್ಲಿ ನಮ್ಮ ಗುಂಡ ಅವರು ನಮ್ಮನ್ನ ನೆನೆಸ್ತಾ ಇದ್ದಾರೆ. How you feeling?
Fantastic, lovely experience.
Fantastic. <laughs> Don't you want rain jacket?
Rain jacket ಬೇಕಾ? ಇದೇನು ಬಂತಲ್ಲ,
<laughs>
ಹಾಕೋ ಹಾಕೊಡ್ದಾ? ಹಾಕೋಬಾರ್ದಾ?
ನಾನು ಹಾಕೊಂಡಿದ್ದೀನಪ್ಪ. ಬಂಗಲ್ ಬಂಗಾರಿ ಬಂಗಲ್ ಬಂಗಾರಿ, I am wearing.
You also take.
<laughs>
Hotel Malenadu ಮನೆ ಅತಿಥಿ. I am full wet. ನಾಳೆ three days we have to ride. Look how beautiful this looks.
ಮಳೆಯಲ್ಲಿ ನೆನೆಯೋದು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ bike ತಗೊಂಡು ನಮಗೆ ತುಂಬ ಇಷ್ಟವಾದವರ ಜೊತೆ ಒಂದು ಬ್ಯೂಟಿಫುಲ್ ride ಮಾಡ್ಕೊಂಬರೋಣ ಅಂತ ಬೆಂಗಳೂರಿಂದ ಹೊರಟ ನಾವು ಬಂದು ತಲುಪಿದ್ದೀವಿ ಮೂಡಿಗೆರೆಗೆ.
Full water. Finally this one. Come in peaceful. Woohoo! I'll show you how the room is. Come on.
ಚಳಿ ಆಯಿತು, ಮಳೆ ಆಯಿತು, ಗಾಳಿ ಆಯಿತು. ಈಗ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಯಮ್ಮಿ ಯಮ್ಮಿ ಫುಡ್ ಬೇಕಲ್ಲ, ಏನು ಅಂತ ನಾವು ಹೇಳಿರಲಿಲ್ಲ. ಏನು ಮಾಡಿದ್ದಾರೆ ನೋಡೋಣ. ಬಿಸಿ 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 ಊಟ ಮಾಡಿ ಇವಾಗ ಮಲ್ಕೊಂಡು ನಾಳೆ ಇಂಡಿಪೆಂಡೆನ್ಸ್ ಡೇ ಹೇಗೆ ಮಾಡೋದು ಅಂತ ನೋಡೋದಷ್ಟೇ ಬಾಕಿ. ಬಾಯ್ಸ್ ಎಲ್ಲ ಇಲ್ಲೇ ರೆಡಿಯಾಗಿದ್ದಾರೆ, ನಮ್ಮ ಗುಂಡ ಮತ್ತು ನಿಶಿತ್. ಇವಾಗ ಹಾಯ್ ಹೇಳಲ್ವಂತೆ. ಅಲ್ಲಿವರೆಗೂ ಗುಡ್ ನೈಟ್. Malenadu ಅನ್ನೋದು ಅತಿ ಹೆಚ್ಚು ಫೇಮಸ್ ಏನಕ್ಕೆ ಅಂತ ಸಣ್ಣ ಮಕ್ಳಿಗೆ ಕೇಳಿದ್ರೂ ಹೇಳ್ತಾರೆ, ಅದು ನಮ್ಮ ಮಳೆಗೆ. ಒಂದು ಸಲ ಶುರುವಾಯಿತು ಅಂತ ಅಂದರೆ ನಿಲ್ಲು ಅಂತ ಯಾವುದೇ ಚಾನ್ಸ್ ಕೂಡ ಇಲ್ಲ. ಅಂಥ ಜಾಗಕ್ಕೆ, ಮಲೆನಾಡಿನ ಒಂದು ಕೋರ್ ಜಾಗ ಆಗಿರೋ ಮೂಡಿಗೆರೆಯಲ್ಲಿ ನಾವಿದ್ದೀವಿ. ಓ ಮೈ ಗಾಡ್, ಇಲ್ಲಿ ಈ ಮಳೆಗಾಲಕ್ಕೆ ತಕ್ಕಂಥ ಸೌಂಡ್ ಆಗಿರ್ಬೋದು ಅಥವಾ ಮಳೆಗಾಲನ ಪ್ರೂವ್ ಮಾಡೋ ಮಳೆ ಆಗಿರ್ಬೋದು, ಇದ್ರ ಮಧ್ಯ ನಮ್ಮ ಜರ್ನಿ ನಾಳೆ ಬೆಳಿಗ್ಗೆವರೆಗೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಲ್ಲಿವರೆಗೂ ನೀವು ನಿದ್ದೆ ಮಾಡಿ, ನಾನು ನಿದ್ದೆ ಮಾಡ್ತೀನಿ. Good night.